ಶೆಡ್ ಚೆನ್ನಾಗಿದೆ ಬಿಡ್ರಿ ಸರ್.
ಕಂಪ್ನಿನೇ ಹಾಕ್ಕೊಡ್ತೀವಿ.
ಹೌದು, ಎಷ್ಟು ಮೊಟ್ಟೆಗಳು ಮೇಯಿಸ್ಬೋದು ರೀ ಶೆಡ್ಡಲ್ಲಿ?
300 ಮಟ್ಟ ಮೇಯಿಸ್ಬೋದು.
300 ಮೊಟ್ಟೆ.
300-350 ಮಟ್ಟ ಮೇಯಿಸ್ಬೋದು.
ಇದರಲ್ಲಿ 350 ಮೊಟ್ಟೆ ಮೇಯಿಸ್ಬೋದು.
350 ಮೊಟ್ಟೆ ರೀ.
ಹೌದು, ಈಗ ಸಾಕಿರೋದು 150.
150. ಹಾಂ ಹಾಂ ಹಾಂ, ಹೌದಲ್ರಿ.
350 ತನಕ ಸಾಕ್ಬೋದು ಈ ಮನೆಗೆ. ಹಾಂ,
ಉದ್ದಾಗಲ ಎಷ್ಟಿದೆ ಸರ್? 350 ಶೆಡ್.
60 23.
60 23.
63 23.
63 23. 63 ಉದ್ದ, 23 ಅಗಲ.
ಹೌದು ಹೌದು.
ಹೈಟ್ ಎಷ್ಟೈತೆ ಸರ್ ಇದು?
ಹೈಟು 14 11.
14 11.
12 14.
12 14 ಇದೆ.
ಹ್ಞೂ.
ಹಾಂ ಸರಿ. ಎಷ್ಟು ರ್ಯಾಕ್ಗಳು ಸರ್ ಇವು ಟೋಟಲಿ?
ಏನು ಆರಿದಾವ.
ರ್ಯಾಕ್ ಎಷ್ಟು ಅದಾವ ಸರ್ ಇವು? 6 ಇದಾವನ್ರಿ. ಈ ಕಡೆ ಆರು, ಈ ಕಡೆ ಆರು, ಟೋಟಲ್ 12 ರ್ಯಾಕ್.
ಹ್ಞೂ, ಹಾಂ, 12 ರ್ಯಾಕ್.
ತುಂಬ ಚೆನ್ನಾಗಿದೆ. ಟೋಟಲ್ ಎಷ್ಟು ಬಂತು ಸರ್ ಇದು ಖರ್ಚು ಇದಕ್ಕೆ?
ಸುಮಾರು 8ರಿಂದ 9 ಲಕ್ಷ ಬಂತು.
8ರಿಂದ 9 ಲಕ್ಷ. ಹ್ಞೂ,
ಕಡಿಮೆ ಖರ್ಚು.
ಇನ್ನೂ ಕಡಿಮೆ ಖರ್ಚಿದು.
ಹೌದೌದೌದು.
ಹೌದ್ರಿ.
15 ಲಕ್ಷ ಬೇಕು ಸರ್.
ಈಗ ಇದೇ ಬಿಲ್ಡಿಂಗು ಕೊಂಡಳ್ಳಿ ಬೇರೆ ಕಡೆ ಕಟ್ಟಿಸಿದ್ರೆ 15 ಲಕ್ಷ ರೂಪಾಯಿ.
ಹಾಂ ಹ್ಞೂ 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 15 ಲಕ್ಷ ರೂಪಾಯಿ ಬೇಕು.
ಹೌದೌದು.
ಹ್ಞೂ, ಪರವಾಗಿಲ್ಲ ರೀ ಸರ್. ಇವಾಗ 15 ಲಕ್ಷ ರೂಪಾಯಿ ಎಲ್ಲ ತುಂಬ ಕಾಸ್ಟ್ಲಿ ಇದೆ ಬಿಡ್ರಿ. ಹ್ಞೂ, ಸರಿ ಸರಿ ಸರಿ, ಓಕೆ. ಮತ್ತೆ ಇದು ಏನಂತಾರಲ್ಲ, ಕೃಷಿ ಇಲಾಖೆಯಿಂದ ಏನಾರ ಸಹಾಯಧನ ಸಿಗ್ತೀರಿ ಇದಕ್ಕೆ?
ರೇಷ್ಮೆ ಇಲಾಖೆಯಿಂದ.
ಹಾಂ, ರೇಷ್ಮೆ ಇಲಾಖೆಯಿಂದ 3 ಲಕ್ಷ ಸಿಕ್ಕಿದೆ.
ಹೌದು, ಸಹಾಯಧನ 3 ಲಕ್ಷ.
ನಿಮ್ದು ಒಂದು 8 ಲಕ್ಷ ಖರ್ಚಾಗಿದೆ.
ಹೌದು
ಹ್ಞೂ, ಸರಿ ಸರ್, ಓಕೆ. ಈಗ ಸರ್ ರೇಷ್ಮೆ ಹುಳುಗಳು ತಂಬರ್ತೀರಲ್ಲ ಸರ್ ನೀವು, ಮೊದಲನೇದಾಗಿ ಅವ್ರು ಎರಡನೇ ಜ್ವರ ಪಾಸ್ ಮಾಡಿಬಿಟ್ಟು ನಿಮ್ಗೆ ಕೊಡ್ತಾರೆ.
ಹೌದೌದು.
ಹಾಂ, ಅವ್ನ ಯಾವ ಥರ ಜೋಪಾನ ಮಾಡ್ತೀರಿ ನೀವು?
ನಾವು ಅವ್ರು ಎರಡನೇ ಜ್ವರ ಫಸ್ಟ್ ಬುಕ್ ಮಾಡ್ತೀವಿ, ನಮ್ಗೆ ಇಷ್ಟನೇ ತಾರೀಕು ಚಾಕಿ ಬೇಕಂತ.
ಹ್ಞೂ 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 ಹಾಂ ಹಾಂ ಹ್ಞೂ
ಅವರು 1, 5, 10, 15, 25, 30 ಆ ಡೇಟಿಗೆ ಚಾಕಿ ಮಾಡ್ತಾರೆ.
ಹಾಂ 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 ಹಾಂ
ಈಗ ನಾವು ನಮ್ಮ ಸೊಪ್ಪು ಯಾವ ಮಟ್ಟಕ್ಕೆ ಬೆಳೆದಿರ್ತದೋ ಅದನ್ನು ನೋಡ್ಕೊಂಡು ಚಾಕಿ ಹೇಳ್ತೀವಿ.
ಹ್ಞೂ ಚಾಕಿ ಹೇಳ್ತೀರಿ.
ಹೌದು, ಇಷ್ಟನೇ ತಾರೀಕು ನಮ್ಗೆ ಚಾಕಿ ಅಂದರೆ, 10ನೇ ತಾರೀಕು ಚಾಕಿ ಅಂದರೆ ಅವರು 10ನೇ ತಾರೀಕು ಚಾಕಿ ಮಾಡಿ ನಮ್ಗೆ 17ನೇ ತಾರೀಕು ತಂದು ಕೊಡ್ತಾರೆ.
ಹ್ಞೂ ಹಾಂ, ಓ, 17 ತಾರೀಕು ತಂದು ಕೊಡ್ತಾರೆ.
ಹೌದೌದು. ಅಲ್ಲಿಗೆ ಎರಡನೇ ಜ್ವರಕ್ಕೆ ಸ್ಟಾಪ್ ಆದಮೇಲೆ, ಎರಡನೇ ಜ್ವರ ಎದ್ದ ನಂತರ ನಾವು ಈಗ ಈ ಟೈಪೆಲ್ಲ ಪೇಪರ್ ಹಾಸ್ಬಿಟ್ಟು ನಾವು ಮತ್ತೆ ಅಲ್ಲಿಂದ ಜೋಪಾನ ಮಾಡ್ತೀವಿ.
ಹ್ಞೂ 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 ನೀವು ಜೋಪಾನ ಮಾಡ್ಬೇಕು.
ಹೌದೌದು.
ಹಾಂ ಹಾಂ. ಈಗ ಅವಕ್ಕೆ ಏನಂತಾರಲ್ಲ, ರೇಷ್ಮೆ ಹುಳಕ್ಕೆ ರೋಗಗಳು ಬರ್ದಾರ್ದಂಗೆ ಯಾವ ಥರ ನೋಡ್ಕೊಂತೀರಿ?
ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದನೂ ಸಹ ಇದು ಮೆಡಿಸಿನ್ ಕೊಡ್ತಾರೆ,
ಹಾಂ, ಯಾವ ಮೆಡಿಸಿನ್ ಕೊಡ್ತಾರೆ ಸರ್ ಅವರು?
ಅಂಕುಶ ಸಿಗುತ್ತೆ, ಆಮೇಲೆ ಇದು ವಿಜೇತ ಸಿಗುತ್ತೆ.
ಹಾಂ ಹಾಂ ಹಾಂ, ವಿಜೇತ ಪೌಡರ್.
ಹೌದೌದು.
ಹಾಂ ಹಾಂ ಹಾಂ, ಸುಣ್ಣ ಕೊಡ್ತಾರೆ, ಅದನ್ನು ಮೆಡಿಸಿನ್ ಕೊಡ್ತಾರೆ.
ಸುಣ್ಣ ಕೊಡ್ತಾರೆ. ಹೌದು. ಆಮೇಲೆ ಮೆಡಿಸಿನ್ ಕೊಡ್ತಾರೆ.
ಅದು ಸ್ಪ್ರೇ ಮಾಡ್ಕೊಂಡು ಹೋಗ್ತೀರಿ.
ಹೌದೌದು. ಅದು ಅಂದರೆ ಜ್ವರ ಎದ್ದ ತಕ್ಷಣನೇ ಒಂದು ಸಾರಿ ಸ್ಪ್ರೇ ಕೊಡ್ತೀವಿ, ಪೌಡ್ರು.
ಹಾಂ ಹಾಂ ಹ್ಞೂ ಹ್ಞೂ ರೀ. ಹಾಂ ಹ್ಞೂ ರೀ. ಯಾವ ಪೌಡ್ರ್ ಕೊಡ್ತೀರ ಅವಾಗ?
ವಿಜೇತ ಕೊಡ್ತೀವಿ ನಾವು.
ವಿಜೇತ ಕೊಡ್ತೀರಿ.
ವಿಜೇತ ಯೂಸ್ ಮಾಡ್ತೀವಿ.
ಹಾಂ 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 ಹಾಂ,
ಎರಡನೇ ಜ್ವರ ಎದ್ದಾಗ ಪೌಡ್ರ್ ಹಾಕಿ ಅರ್ಧ ಗಂಟೆ ಬಿಟ್ಟು ಮೇವು ಹಾಕ್ತೀವಿ.
ಹಾಕ್ತೀರಿ. ಹಾಂ
ನೆಕ್ಸ್ಟ್ ಮೂರನೇ ಜ್ವರ ಪಾಸ್ ಆದಮೇಲೆ ಜ್ವರದಿಂದ ಎದ್ದಾಗ ಅವಾಗ ಒಂದು ಸಾರಿ ಮಾಡ್ತೀವಿ.
ಹಾಂ ಹಾಂ ಹಾಂ,
ನಾಲ್ಕನೇ ಜ್ವರ ಎದ್ದ ನಂತರ 2 ಸಾರಿ 3 ಸಾರಿ ಸ್ಪ್ರೇ ಕೊಡ್ಬೇಕು.
3 ಸಾರಿ ಸ್ಪ್ರೇ ಕೊಡ್ಬೇಕು.
ಹೌದೌದು. ಎರಡನೇ ಅಂದರೆ ಮೊದಲನೇ ಮೇವು ಒಂದು ಸಾರಿ, ಐದನೇ ಮೇವು ಒಂದು ಸಾರಿ, ಒಂಬತ್ತನೇ ಮೇವು ಒಂದು ಸಾರಿ.
ಹ್ಞೂ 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 ಒಂದು ಟೋಟಲ್ ಎಷ್ಟು ದಿನ ಮೇಯಿಸ್ತೀರಿ ಸರ್? 4 23 ದಿನ ಮೇಯಿಸ್ತೀರಿ.
23 ದಿವಸ. ಹೌದು ಹೌದು ಹೌದು
23 ದಿನ ಮೇಯಿಸ್ತೀರಿ, 25 ದಿನಕ್ಕೆ ಗೂಡು ಕಡ ಸ್ಟಾರ್ಟ್ ಆಗುತ್ತೆ ರೀ.
ಹೌದು. ಅಲ್ಲ, ಕ್ಲೋಸೇ ಅಲ್ಲಿಗೆ 23 ದಿವಸಕ್ಕೆ ಕ್ಲೋಸ್, ಕ್ರಾಪೇ ಕ್ಲೋಸ್.
ಹಾಂ
ಅವ್ರ ಹತ್ರ 7 ದಿನ ಇರುತ್ತಲ್ಲ.
ಹಾಂ, ಹೌದು, ಪ್ಲಸ್ ಮಾಡಬಹುದಲ್ಲ, ಒಂದು ತಿಂಗಳ ಲೆಕ್ಕ 23 ದಿನ ಅನ್ನೋದು ಪ್ಲಸ್ 7 ದಿನ ಒಂದು ತಿಂಗಳಾಗ್ಬಿಡುತ್ತೆ.
ಹಾಂ, ಒಂದು ತಿಂಗಳ ಲೆಕ್ಕ, ಒಂದು ಕ್ರಾಪ್. ಹಾಂ, ಹೌದೌದು, ಒಂದು ತಿಂಗಳು.
ಹಾಂ, ಸರಿ ಸರ್.
ಒಂದು ವರ್ಷಕ್ಕೆ 8 ಕ್ರಾಪ್ 9 ಕ್ರಾಪ್ ತೆಗಿಬೋದು ಡಬಲ್ ಬ್ಯಾಚ್ ಮಾಡಿದರೆ.
8ರಿಂದ 9 ಕ್ರಾಪು.
ಹೌದು ಹೌದು. ಈಗ ನಮ್ಮದು 3 ಎಕರೆ ಇದೆ, 1.5 ಎಕರೆ ಒಂದು ಬ್ಯಾಚ್, 1.5 ಎಕರೆ ಒಂದು ಬ್ಯಾಚ್.
ಹಾಂ ಹ್ಞೂ ರೀ. ಹಾಂ ಹಾಂ ರೀ. ಓಕೆ.
45 ದಿವಸದಿಂದ 50 ದಿವಸಕ್ಕೆ ಒಂದು ಬ್ಯಾಚ್ ಬರುತ್ತೆ.
40ರಿಂದ 50 ದಿವ್ಸಕ್ಕೆ ಒಂದು ಬ್ಯಾಚು.
ಹಾಂ, ಸೊಪ್ಪು ಬರುತ್ತಾ, 45 ದಿವಸಕ್ಕೆ ಸೊಪ್ಪು ಬರುತ್ತೆ.
ಹಾಂ ಹಾಂ, ಹೌದು ಹೌದು. ಹಾಂ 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 ರೀ.
ನೆಕ್ಸ್ಟು ಅತ್ಲಾಗ ಒಂದು ತಿಂಗಳು ಮತ್ತೆ ನಾವು ಮರಿ ಮೇಯಿಸ್ತೀವಿ.
ಮನೆ ಮೇಯ್ತೀರಿ.
ಹ್ಞೂ, ಡಬಲ್ ಕ್ರಾಪ್ ಆದರೆ.
ಡಬಲ್ ಕ್ರಾಪ್ 8ರಿಂದ 4ರಿಂದ 5 ಬ್ಯಾಚು.
ಹಾಂ, ಸಿಂಗಲ್ ಕ್ರಾಪ್ ಆದರೆ 4ರಿಂದ 5 ಬ್ಯಾಚ್ ತೆಗಿಬೋದು. ಹೌದು.
ಹ್ಞೂ, ಪರವಾಗಿಲ್ಲ ಬಿಡ್ರಿ ಸರ್.
ಈಗ ನಾವೇನು ಮಾಡಿದೀವಿ, 50 ಅಡಿ ಅಟ್ಟ ಮಾಡಿದ್ದೀವಿ.
ಹ್ಞೂ ಹ್ಞೂ ರೀ.
ಇಲ್ಲಿ 12 ಅಡಿ ಸೊಪ್ಪು ಹಾಕ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಹುಳಕ್ಕೆ.
ಓ, 12 ಅಡಿ ಜಾಗ ಬಿಟ್ಟಿದ್ರಿ.
ಹಾಂ, 10 ಅಡಿ 12 ಅಡಿ ಜಾಗ ಬಿಟ್ಟಿದ್ದೀವಿ.
ಅಂದ್ರೆ ಮಳೆಗಾಲದಲ್ಲಿ ಸೊಪ್ಪು ಗಿಪ್ಪು ನೀರು ಗೀರು ಇದು ಮಾಡ್ಕೊಳಕ್ಕೆ.
ಹಾಂ, ಸೊಪ್ಪು ಸ್ಟಾಕ್ ಮಾಡಲಿಕ್ಕೆ, ಗೂಡು ಬಿಡಿಸ್ಲಿಕ್ಕೆ.
ಹಾಂ ಹಾಂ ಹಾಂ,
ಇಲ್ಲೇ ಒಳಗಡೆ ಎಲ್ಲ ನಮ್ಮದು.
ಒಳಗಡೆನೆ. ಹ್ಞೂ, ಪರವಾಗಿಲ್ಲ ಬಿಡ್ರಿ ಸರ್, ಚೆನ್ನಾಗಿದೆ ರೀ.
63 ಅಡಿ ಮನೆ ಇರೋದ್ರಿಂದ 10 ಅಡಿ 50 ಅಡಿ ಅಟ್ಟ ಮಾಡಿದ್ದೀವಿ.
ಹಾಂ, 50 ಅಡಿ ಆಟ ಮಾಡಿದ್ರಿ, ಪರವಾಗಿಲ್ಲ ರೀ ಸರ್.
ಹೌದೌದು, 50 ಅಡಿ ಉದ್ದ ಬರುತ್ತೆ. ಹ್ಞೂ.
ಹಾಂ, ನೋಡಿರಲ್ಲ ವೀಕ್ಷಕರೇ, ನಮ್ಮ ಶಿವಮೂರ್ತಿ ಅನ್ನೋರು ಈ ರೇಷ್ಮೆ ಕೃಷಿ ಬಗ್ಗೆ ಮಾಹಿತಿ ಕೊಟ್ಟರು. ಅವರು 3 ವರ್ಷದ ಅನುಭವ ನಿಮ್ಮ ಮುಂದೆ 3 ನಿಮಿಷ ಇದೆ. ಇವ್ರ ಅನುಭವದ ಕೃಷಿ ಇದೆಯಲ್ಲ, ನೀವು ಒಂಥರ ಬಂಡವಾಳ ಅಂದ್ಕೊಂಬಿಟ್ರೆ, ಹೊಸ ರೇಷ್ಮೆ ಕೃಷಿಕರು ಬಂಡವಾಳ ಅಂದ್ಕೊಂಡ್ರೆ ನೀವು ಸಫಲತೆ ಕಾಣ್ತೀರಿ. ಸರಿನಾ ವೀಕ್ಷಕರೇ? ಮತ್ತು ನಿಮ್ಗೆ ಏನಾದರೂ ರೇಷ್ಮೆ ಕೃಷಿಯಲ್ಲಿ ಸಣ್ಣ ಪುಟ್ಟಗಳು ತೊಂದರೆಗಳಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಅನುಭವ ರೈತರಿರ್ತಾರೆ, ಅವರಿಂದ ಕೇಳಿಬಿಟ್ಟು ನಿಮಗೆ ಒಂದು ಒಳ್ಳೆಯ ಉತ್ತರಗಳು ಸಿಗ್ತಿರ್ತಾವೆ. ಸರಿನಾ ವೀಕ್ಷಕರೇ? ಈ ಒಂದು ನಮ್ಮ ಶಿವಮೂರ್ತಿಯವರ ರೇಷ್ಮೆ ಕೃಷಿ ಯಾವ ಥರ ಅನಿಸಿದೆ ಅನ್ನೋ ಕಮೆಂಟ್ ಮುಖಾಂತರ ತಿಳಿಸಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬರಿಗೆ. ಮತ್ತೆ ಮುಂದಿನ ಸಿಗೋಣ ವೀಕ್ಷಕರೇ. ಎಲ್ಲರಿಗೂ ನಮಸ್ಕಾರ.